Welcome to my YouTube channel. ನಾನಿವತ್ತು ಬಟ್ಟೆಗೆ ಹೇಗೆ ಕ್ಲಾತ್ ಫಿಕ್ಸಿಂಗ್ ಮಾಡೋದು ಅಂತೇಳಿ ಮೊದಲನೇ ಕ್ಲಾಸಿಂದ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ನಿನ್ನೆ ಮೆಟೀರಿಯಲ್ ನಿನ್ನೆ ವಿಡಿಯೋದಲ್ಲಿ ನಾನು ಯಾವುದ್ಯಾವ್ದು ಮೆಟೀರಿಯಲ್ಸ್ ಯೂಸ್ ಆಗುತ್ತೆ ಆರಿ ವರ್ಕಿಗೆ ಅಂತ ತಿಳಿಸಿದ್ದೆ. ಇವತ್ತು ಹೇಗೆ ಕ್ಲಾತ್ ಫಿಕ್ಸ್ ಮಾಡೋದು ರಿಂಗಿಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ರಿಂಗ್ ಬಂದು ಇದು ಏಯ್ಟೀನ್ ಇಂಚಸ್ ಇದೆ. ಈ ರೀತಿ ಪ್ಲೈನ್ ರಿಂಗನ್ನು ನಾವು ಕೆಳಗಡೆ ಹಾಕಿ ನಂತರ ಮೇಲೆ ಬಟ್ಟೆಯನ್ನು ಕ್ಲಾತನ್ನು ಹಾಕ್ಕೋಬೇಕು. ನಾವು ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ಇವಾಗ ಪ್ಲೈನ್ ರಿಂಗನ್ನು ನಾವು ಕೆಳಗಡೆ ಹಾಕಿದ್ದೀವಿ, ನಂತರ ಕ್ಲಾತನ್ನು ಹಾಕಿದ್ದೀವಿ. ಈಗ ಬೋಲ್ಟ್ ಇರುತ್ತಲ್ವ, ಈ ಬೋಲ್ಟ್ ಇರೋದನ್ನು ನಾವು ಇವಾಗ ತಗೋಬೇಕಾಗತ್ತೆ. ಇಲ್ಲಿ ಸ್ಕ್ರೂ ಕಾಣಿಸುತ್ತಲ್ವ, ಇದು ಮೇಲಿರುತ್ತೆ. ಈ ರೀತಿ ಫಿಕ್ಸ್ ಮಾಡ್ಕೋಬೇಕು. ಸ್ಕ್ರೂವನ್ನು ಸ್ವಲ್ಪ ಲೂಸ್ ಮಾಡ್ಕೋಬೇಕು. ಲೂಸ್ ಮಾಡಿ ಆದ ನಂತರ ನಾವು ಪ್ಲೈನ್ ರಿಂಗ್ಗೆ ಫಿಕ್ಸ್ ಆಗೋ ರೀತಿಯಲ್ಲಿ ನಾವು ಸ್ವಲ್ಪ ಲೂಸ್ ಮಾಡಿ ಹಾಕೋಬೇಕು. ನಂತರ ಟೈಟಾಗಿರಬಾರ್ದು. ನಂತರ ನಾವು ಈ ರೀತಿ ಫಿಕ್ಸ್ ಮಾಡಿ ಆದ ನಂತರ ನಾವು ಬಟ್ಟೆಯನ್ನು ಟೈಟಾಗಿ ಸುತ್ತಲೂ ಎಳಿತಾ ಹೋಗಬೇಕು. ಮತ್ತು ನಾವು ಏನು ಮಾಡಬೇಕಂತಂದರೆ, ಈ ರೀತಿ ಮಾಡಿ ಆದ ನಂತರ ಬಟ್ಟೆ ಲೂಸ್ ಲೂಸಾಗಿ ಮೇಲೆ ಕಾಣಿಸ್ಬಾರ್ದು. ಈ ರೀತಿ ಸುತ್ತಲೂ ನಾವು ಎಲ್ಲ ಕಡೆಯನ್ನು ಟೈಟಾಗಿ ನಿಧಾನಕ್ಕೆ ಎಳಿತಾ ಹೋಗಬೇಕು. ಸ್ಮೂತಾಗಿರುತ್ತೆ ಬಟ್ಟೆಗಳು, ಕಿತ್ತೋಗ್ಬ ಹೋಗಬಾರ್ದು. ಆ ರೀತಿಯಲ್ಲಿ ನಾವು ಸುತ್ತಲೂ ಎಳಿತಾ ಹೋಗಬೇಕು. ಬಟ್ಟೆ ನಾವು ಸ್ವಲ್ಪ ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ನಾವು ಟೈಟ್ ಮಾಡಬೇಕು. ಈ ರೀತಿ ಟೈಟ್ ಆದ ನಂತರ ಸುತ್ತಲೂ ನಾವು ಬಟ್ಟೆ ಸೈಡೆಲ್ಲ ನಾವು ಟೈಟಾಗಿ ಎಳ್ಕೊಂಡು ಇಲ್ಲಿ ಬೋಲ್ಟ್ ಇರುತ್ತಲ್ವ, ಇಲ್ಲಿ ನಾವು ಏನು ಮಾಡಬೇಕು, ಸ್ವಲ್ಪ ಸ್ಕ್ರೂವನ್ನು ಟೈಟ್ ಮಾಡಬೇಕು. ಆಗ ಬಟ್ಟೆ ಫಿಕ್ಸ್ ಆಗುತ್ತೆ ಆರಿ ವರ್ಕ್ ಮಾಡಲಿಕ್ಕೆ. ಈ ರೀತಿ ಟೈಟ್ ಮಾಡಬೇಕು. ಲೂಸ್ ಮಾಡ್ಕೊಂಡಿರ್ತೀವಲ್ವ ಮುಂಚೆ, ಈ ರೀತಿ ಟೈಟ್ ಮಾಡಿದಾಗ ಬಟ್ಟೆ ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಕ್ಲಾತನ್ನು ರಿಂಗಿಗೆ ಫಿಕ್ಸ್ ಮಾಡ್ತೀವಿ. ಫೈನಲಿ ಟೈಟ್ ಆದ ನಂತರ ಈ ರೀತಿಯಾಗಿ ಟೈಟಾಗಿ ಸೌಂಡ್ ಬರುತ್ತೆ. ಈಗ ನಾವು ಸ್ಟ್ಯಾಂಡನ್ನು ತಗೊಂಡು ಇದರ ಮೇಲೆ ಈ ರೀತಿಯಾಗಿ ಅದಕ್ಕೆ ಕೂರೋ ರೀತಿಯಲ್ಲಿ ಇಡಬೇಕಾಗತ್ತೆ. ಫೈನಲಿ ಈ ರೀತಿ ಫಿಕ್ಸ್ ಮಾಡಬೇಕು, ಟೈಟಾಗಿ ಫಿಕ್ಸ್ ಮಾಡಬೇಕು. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, subscribe ಮಾಡಿ. Thanks for watching.